ನಮಸ್ಕಾರ ನೀಲ್ಕಂಠ ಅವರೇ, ನಾನು ಉಡುಪಿಯಿಂದ ನಾರಾಯಣ್ ಕುಲಾಲ್ ಅಂತೇಳಿ. ಸುಮಾರು ನನಗೆ ನಲವತ್ತಾರು ವರ್ಷ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆಯುಷ್ ಟಿ ವಿಗೆ ಮತ್ತು ನಿಮ್ಮ ನಿಮಗೆ ಧನ್ಯವಾದಗಳು. ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಮಧುಮೇಹ ನಿಯಂತ್ರಣಕ್ಕೆ ಯಾವ ಯಾವ ಪರಿಹಾರ ಸಾಧ್ಯ ಎಂಬುದನ್ನು ತಿಳಿಸಿಕೊಡಿ. ಯಾವ ರೀತಿಯ ಆಹಾರ ಸೇವಿಸಬೇಕು, ಮಧುಮೇಹ ನಿಯಂತ್ರಣಕ್ಕೆ ಜೀವ ಶೈ ಜೀವನ ಶೈಲಿಯನ್ನು ಪಾಲಿಸಬೇಕು ಎಂಬುದನ್ನು ತಿಳಿಸಿಕೊಡಿ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮವು ತುಂಬ ಅದ್ಭುತವಾಗಿ ಮೂಡಿಬರುತ್ತಿದ್ದು, ಈ ಹಿಂದೆ ನಮ್ಮ ತಾಯಿಯವರು ತಮ್ಮ ಆರೋಗ್ಯ ಸಮಸ್ಯೆಯನ್ನು ಅಂದರೆ ಕಣ್ಣಿನ ಒಂದು ದೃಷ್ಟಿಯನ್ನು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಮನೆ ವೈದ್ಯ ಚಿಕಿತ್ಸೆಯು ತುಂಬ ಚೆನ್ನಾಗಿದೆ. ಸಕ್ಕರೆ ಕಾಯಿಲೆಯ ನಿವಾರಣೆಗೆ ಯಾವ ರೀತಿಯಾದಂತಹ ಪರಿಹಾರ ಸಾಧ್ಯ ಎಂಬುದನ್ನು ತಿಳಿಸಿಕೊಡಿ. ಸೊ ಇವರ ವಯಸ್ಸು ಬಂದ್ಬಿಟ್ಟು ನಲವತ್ತಾರು. ಸೊ ಇವರಿಗೆ ಸಕ್ಕರೆ ಕಾಯಿಲೆ ಇದೆ. ಸುಮಾರು ವ ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿದಿಲ್ಲ ಹೇಳಿಲ್ಲ ಇವರು ಇದರಲ್ಲಿ. ಸೊ ಏನಂದರೆ ನಮ್ಮ ಮನೆ ವೈದ್ಯ ಕಾರ್ಯಕ್ರಮದಿಂದ ಇದು ತಾಯಿಯವರು ತಮ್ಮ ಒಂದು ಕಣ್ಣಿನ ದೃಷ್ಟಿಯನ್ನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ಪತ್ರದಲ್ಲಿ ತಿಳಿಸಿದ್ದಾರೆ. ತುಂಬ ಸಂತೋಷ ಆಗುತ್ತೆ ಇದನ್ನ ಕೇಳಿದ್ರೆ. ಯಾಕಂದರೆ ಸುಮಾರು ಜನ ಏನಾಗ್ತದೆ ಅಂದರೆ ಕಣ್ಣಿಗೆ ಏನಾದ್ರು ದೃಷ್ಟಿ ಪ್ರಾಬ್ಲಮ್ ಆಯಿತು ಅಂತಂದರೆ ಆಪರೇಷನ್ ಮಾಡಿಸ್ಕೊಳ್ಳುವಂಥದ್ದು ಅಥವಾ ಬೇರೆ ಬೇರೆ ಚಿಕಿತ್ಸೆಗಳನ್ನು ತಗೊಳ್ಳುವಂಥದ್ದು ಮಾಡ್ತಾರೆ. ಸೊ ಇವರು ಮನೆಯಲ್ಲೇ ತಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಮನೆ ವೈದ್ಯದಿಂದ ತಮ್ಮ ಕಣ್ಣಿನ ದೃಷ್ಟಿಯನ್ನು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ನಾರಾಯಣ್ ಕುಲಾಲ್ ಅವ್ರಿಗೆ ಸುಮಾರು ನಲವತ್ತಾರು ವರ್ಷ. ಇವರಿಗೆ ಸಕ್ಕರೆ ಕಾಯಿಲೆ ಕಾಣಿಸ್ಕೊಂಡಿದೆ. ಇವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ಮನೆಯಲ್ಲಿ ಯಾವ ರೀತಿ ಇದೊಂದು ಪರಿಹಾರ ಮಾಡ್ಕೋಬೇಕಂತ ಕೇಳಿದ್ದಾರೆ. ಸೊ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಸಕ್ಕರೆ ಕಾಯಿಲೆಯಲ್ಲಿ ಎರಡು ಬಗೆ ಇದೆ, ಒಂದು ಟೈಪ್ ಒನ್ನು ಮತ್ತು ಟೈಪ್ ಟು ಅಂತೇಳಿ. ಸೊ ಟೈಪ್ ಒನ್ ಅಂತಂತ ಏನಂದರೆ ಪ್ಯಾಂಕ್ರಿಯಾಸ್ ತನ್ನ ಒಂದು ಘಟಕದಿಂದ ಅಥವಾ ಪ್ಯಾಂಕ್ರಿಯಾಸ್ ಅಂಗವು ಇನ್ಸುಲಿನನ್ನು ತಾನು ಉತ್ಪತ್ತಿ ಮಾಡದೇ ಇದ್ದಾಗ ಕಾಣಿಸ್ಕೊಳ್ತಕ್ಕಂತಹ ಒಂದು ಸಕ್ಕರೆ ಕಾಯಿಲೆಗೆ ನಾವು ಟೈಪ್ ಒನ್ ಅಂತ ಹೇಳ್ತೇವೆ. ಟೈಪ್ ಟು ಅಂತಂದರೆ ದೇಹದಲ್ಲಿ ರಕ್ತದಲ್ಲಿ ನಮಗೇನಾಗ್ತದೆ, ಕೊಲೆಸ್ಟ್ರಾಲ್ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಈ ಒಂದು ಇನ್ಸುಲಿನ್ ಏನು ರೋಲ್ ಮಾಡಬೇಕಲ್ವ, ಆ ರೋಲ್ ಮಾಡದೇ ಇದ್ದಾಗ ಏನಾಗ್ತದೆ, ನಮಗೆ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಕಾಣಿಸ್ಕೊಳ್ತದೆ. ಸೊ ಬಹುಶಃ ನೀವು ಹಿಂದಿನ ನಮ್ಮ ಸಕ್ಕರೆ ಕಾಯಿಲೆಯ ಒಂದು ಸಂಚಿಕೆಯಲ್ಲಿ ನೀವು ಇದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಸೊ ಇನ್ಸುಲಿನ್ ಏನು ಕೆಲಸ ಮಾಡ್ತದೆ ನಮ್ಮ ಶರೀರದಲ್ಲಿ ಅಂತಂದರೆ ರಕ್ತದಲ್ಲಿರ್ತಕ್ಕಂತಹ ಗ್ಲೂಕೋಸ್ ಅಂಶ ಅಥವಾ ಸಕ್ಕರೆ ಅಂಶನ ತಗೊಂಡೋಗಿ ಅದು ರಕ್ತಕೋಶಗಳಿಗೆ ಸೇರಿಸ್ತಕ್ಕಂಥ ಕ್ಯಾರಿಯರ್ ರೀತಿ ಕೆಲಸ ಮಾಡುತ್ತೆ. ಅಂದರೆ ಅದನ್ನ ತಗೊಂಡೋಗಿ ಅದಕ್ಕೆ ಸೇರಿಸುತ್ತೆ. ಸೊ ಇನ್ಸುಲಿನ್ ನಮ್ಗೆ ಉತ್ಪತ್ತಿ ಆಗದೆ ಇದ್ದಾಗ ರಕ್ತದಲ್ಲಿ ಗ್ಲೂಕೋಸ್ ಕಾಣಿಸ್ಕೊಳ್ತದೆ. ಇದು ಟೈಪ್ ಒನ್ನು. ಟೈಪ್ ಟು ಅಂತಂದರೆ ನಿಮಗೆ ರಕ್ತದಲ್ಲಿ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಅದು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ ಇನ್ಸುಲಿನ್ಗೆ. ಸೊ ಆವಾಗಲೂ ಕೂಡ ಏನಾಗ್ತದೆ, ರಕ್ತದಲ್ಲಿ ಗ್ಲೂಕೋಸ್ ಅಂಶ ಕಾಣಿಸ್ಕೊಂಡು ಈ ಒಂದು ಸಕ್ಕರೆ ಕಾಯಿಲೆ ನಮಗೆ ಕಾಣಿಸ್ಕೊಳ್ತದೆ. ಇದಕ್ಕೆ ಟೈಪ್ ಟು ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಸಹಜವಾಗಿ ಯಾವುದಾದ್ರು ಒಂದು ಚಿಕಿತ್ಸೆಯಲ್ಲಿ ನಮಗೆ ಸ್ಟಾರ್ಟಿಂಗು ಅಂದರೆ ಪ್ರಾರಂಭದಲ್ಲಿ ನಮಗೆ ಸಕ್ಕರೆ ಕಾಯಿಲೆ ಕಾಣಿಸ್ಕೊಂಡಾಗ ವಾಕಿಂಗ್ ಮಾಡಿ, ಯೋಗ ಮಾಡಿ, ಈ ಥರದ್ದೆಲ್ಲ ನಮಗೆ ಸಲಹೆಗಳನ್ನು ಕೊಡ್ತಾರೆ ದೈಹಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಕಾರಣ ಏನಂತಂದರೆ ನಮಗೆ ಕೆಟ್ಟ ಕೊಲೆಸ್ಟ್ರಾಲು ಕಡಿಮೆ ಆಯಿತು ಅಂತಂದರೆ ವ್ಯಾಯಾಮ ಎಲ್ಲ ಮಾಡೋದ್ರಿಂದ ಆವಾಗ ಸಕ್ಕರೆ ಮಟ್ಟ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತದೆ. ಸೊ ಇದು ನಮಗೆ ಸಹಜವಾಗಿ ಗೊತ್ತಿರುವಂಥದ್ದು. ಸೊ ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಟ್ಟ ಹಾಗೆ ಅದ್ಭುತವಾದಂತಹ ಪ್ರತಿಕ್ರಿಯೆ ಬಂದಿತ್ತು ನಮಗೆ. ಸುಮಾರು ಜನ ನಮಗೆ ಕರೆ ಮಾಡಿ ನಾವು ಹೇಳಿರ್ತಕ್ಕಂಥ ಮನೆ ಮದ್ದನ್ನು ಮಾಡಿಕೊಂಡು ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡ್ಕೊಂಡಿದ್ದೀವಿ ಅಂತಲೂ ಕೂಡ ತಿಳಿಸಿದ್ರು. ಬಹುಶಃ ನೀವು ನೋಡಿಲ್ಲ ಅನ್ಕೊತೀನಿ ಅದು ಆ ಕಾರ್ಯಕ್ರಮವನ್ನು. ಸೊ ಈಗಲೂ ಕೂಡ ಹೋಗಿ ನೀವು Ayush T V YouTube ಚಾನಲಲ್ಲಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಮನೆ ವೈದ್ಯ ಕಾರ್ಯಕ್ರಮ ಪ್ಲೇಲಿಸ್ಟಲ್ಲಿ ನಿಮಗೆ ಆ ವಿಡಿಯೋ ಸಿಗ್ತದೆ, ಸಂಪೂರ್ಣವಾಗಿ ನೋಡಿ. ಸೊ ಈಗ ಪತ್ರಿಕೆ ನಿಮಗೆ ಒಂದು ಪರಿಹಾರವಾಗಿ ಏನಂತಂದರೆ ಮನೆಯಲ್ಲಿ ನೀವು ಯಾವ ರೀತಿ ಅಂತಂದರೆ ನಿಮ್ಮದು ದಿನಚರಿಯನ್ನು ಬದಲಾಯಿಸ್ಕೊಳ್ಳಿ. ಸೊ ಈ ಒಂದು ಸಕ್ಕರೆ ಕಾಯಿಲೆ ಅನ್ನೋದು ನಮ್ಮ ದಿನಚರಿಯಿಂದ ಮತ್ತು ನಮ್ಮ ಊಟದ ಪದ್ಧತಿಯಿಂದ ಮತ್ತು ನಮ್ಮ ಒಂದು ಶಾರೀರಿಕ ಶರೀರಕ್ಕೆ ವ್ಯಾಯಾಮ ಇಲ್ಲದಿರೋದ್ರಿಂದನೂ ಕೂಡ ಕೆಲವರಿಗೆ ಕಾಣಿಸ್ಕೊಳ್ಳುತ್ತೆ. ಭಾಳ ಮುಖ್ಯವಾಗಿ ಆ ಒಂದು ಸಂಚಿಕೆಯನ್ನು ನೀವು ನೋಡಿ. ಸೊ ನಿಮಗೆ ಈ ಒಂದು ಸಕ್ಕರೆ ಕಾಯಿಲೆಗೆ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಹೇಗೆ ನಾವು ನಿಯಂತ್ರಣ ಮಾಡ್ಕೋಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ, ನೀವು ಬರ್ಕೊಳ್ಳಿ ಬೇಕಾದರೆ. ಸೊ ಮೆಂತ್ಯ ಬಂದ್ಬಿಟ್ಟು ನಮಗೆ ಒಂದು ನೂರು ಗ್ರಾಮು, ಒಂದು ನೂರು ಗ್ರಾಮಷ್ಟು ಮೆಂತ್ಯಕಾಳು, ಮತ್ತು ಕರಿ ಜೀರಿಗೆ ಅಂತ ಬರಂತೆ, ಕಲೋಂಜಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ಕಲೋಂಜಿ ಬಂದು ನೂರು ಗ್ರಾಮು, ಮತ್ತು ಒಣ ಶುಂಠಿ ಪುಡಿ. ಸೊ ಒಣ ಶುಂಠಿ ಪುಡಿ ಬಂದ್ಬಿಟ್ಟು ನೂರು ಗ್ರಾಮು. ಶುಂಠಿನ ನಾವು ಆಯುರ್ವೇದದಲ್ಲಿ ವಿಶ್ವ ಭೇಷಜ ಅಂತ ಕರಿತೇವೆ. ಸೊ ವಿಶ್ವ ಭೇಷಜ ಅಂತಂದರೆ ಎಲ್ಲ ಕಾಯಿಲೆಗಳಿಗೆ ಶುಂಠಿ ಔಷಧಿಯಾಗಿ ನಾವು ಬಳಸ್ತೇವೆ. ಸೊ ಹಾಗೆ ಚಕ್ಕೆ ಒಂದು ಐವತ್ತು ಗ್ರಾಮು, ಮತ್ತು ಶುದ್ಧವಾದಂಥ ಅರಿಶಿಣ, ಅಂದರೆ ನೀವು ಕೊಂಬು ತಂದು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ಳೋದು ಒಳ್ಳೆಯದು ತುಂಬ. ಸೊ ಮಾರ್ಕೆಟ್ಗಳಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ಸುಮಾರು ದಿನ ಹಿಂದೆ ಪೌಡ್ರ್ ಮಾಡಿರೋದೆಲ್ಲ ನಿಮಗೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರ್ತದೆ. ಸೊ ಮನೆಯಲ್ಲೇ ನೀವು ಕೊಂಬು ತಂದುಬಿಟ್ಟು ಶುಂಠಿನ ಪೌಡ್ರ್ ಮಾಡಿಕೊಂಡು ಅದೊಂದು ಐವತ್ತು ಗ್ರಾಮು. ಸೊ ಈ ಐದು ಪದಾರ್ಥಗಳನ್ನು ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಪೌಡ್ರ್ ಮಾಡಿಟ್ಕೊಂಡು ಒಂದು ಕಾಫಿ ಟೀ ಡಬ್ಬಿ ಇಡ್ತೀವಲ್ವ, ಆ ಥರ ಒಂದು ಮನೆಯಲ್ಲಿ ನೀವು ಇದನ್ನ ಶೇಖರಣೆ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ವಸ್ತ್ರಗಾಳಿತ ಚೂರ್ಣ ಮಾಡಿದ್ರು ಓಕೆ, ಅಥವಾ ಸ್ವಲ್ಪ ರಫ್ ಆಗಿದ್ರು ಏನು ತೊಂದರೆ ಇಲ್ಲ, ಯಾಕಂದರೆ ಕುದಿಸ್ತೀವಲ್ವ ಆವಾಗ ಔಷಧಿ ಗುಣಗಳೆಲ್ಲ ನೀರಿಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಐದು ಪದಾರ್ಥಗಳ ಒಂದು ಪುಡಿಯನ್ನು ಸುಮಾರು ಒಂದು ಇನ್ನೂರು ಎಮ್ ಎಲ್ ಅಷ್ಟು ನೀರಿಗೆ, ಸುಮಾರು ಎರಡು ನೂರು ಎಮ್ ಎಲ್ ಅಷ್ಟು ನೀರಿಗೆ ಇದನ್ನ ಸುಮಾರು ಒಂದು ಒಂದು ಕಾಲು ಚಮಚದಷ್ಟು ಹಾಕಿ ಅದಕ್ಕೆ ಏನು ಮಾಡಬೇಕು ಅಂದರೆ ಅರ್ಧ ನಿಂಬೆಹಣ್ಣಿನ ಸಿಪ್ಪೆ ಹಾಕಬೇಕು. ಸೊ ಅರ್ಧ ನಿಂಬೆಹಣ್ಣಿನ ಸಿಪ್ಪೆ ಅಂದರೆ ರಸನ ಬೇರೆದಕ್ಕೆ ಬಳಸ್ಕೊಂಡು ಸಿಪ್ಪೆ ಮಾತ್ರ ನಾವು ಈ ಒಂದು ನೀರಿಗೆ ಹಾಕಿ, ಹಾಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕರಿಬೇವಿನ ಎಲೆ. ಸೊ ಈ ಏಳು ಪದಾರ್ಥಗಳನ್ನು ನೀವು ಚೆನ್ನಾಗಿ ಸ್ವಲ್ಪ ಅರ್ಧಂಬರ್ಧ ಈ ಕರಿಬೇವಿನ ಎಲೆ ಮತ್ತು ನಿಂಬೆ ಸಿಪ್ಪೆ ಜಜ್ಜಿ ಹಾಕಿದ್ರೆ ತುಂಬ ಒಳ್ಳೆಯದು. ಚೆನ್ನಾಗಿ ಕುದಿಸಿ ಸುಮಾರು ಒಂದು ಇನ್ನೂರು ಎಮ್ ಎಲ್ ನೀರಿರೋದು ಒಂದು ನೂರ ಐವತ್ತು ಎಮ್ ಎಲ್ ಅಥವಾ ನೂರ ಇಪ್ಪತ್ತೈದು ಎಮ್ ಎಲ್ ಬಂದಾಗ ಅದನ್ನ ಕೆಳಗಡೆ ಇಳಿಸ್ಕೊಂಡು ನಿತ್ಯ ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ, ಖಾಲಿ ಹೊಟ್ಟೆ ಅಂತಂದರೆ ಊಟದಕ್ಕಿಂತ ಒಂದು ಗಂಟೆ ಮುಂಚೆ ನೀವು ಸೇವಿಸ್ತಾ ಬಂದರೆ ಏನಾಗ್ತದೆ ಅಂತಂದರೆ ತುಂಬ ಶೀಘ್ರವಾಗಿ ಈ ಒಂದು ಸಕ್ಕರೆ ಕಾಯಿಲೆ ಕಡಿಮೆ ಆಗ್ತದೆ. ಸೊ ಈ ಸಕ್ಕರೆ ಕಾಯಿಲೆ ಎಲ್ಲ ಗೊತ್ತಿದೆಯಲ್ವಾ, ಈಗ ನಿಮ್ಗೆ ಗೊತ್ತಿರುವಂಗೆ ಕೆಸ್ಟ್ ಕೊಲೆಸ್ಟ್ರಾಲು ಮತ್ತು ಈ ಪ್ಯಾಂಕ್ರಿಯಾಸ್ ವರ್ಕ್ ಮಾಡದೇ ಇದ್ದಾಗ ಉಂಟಾಗ್ತಕ್ಕಂತಹ ಕಾಯಿಲೆ. ಸೊ ಈ ಪ್ಯಾಂಕ್ರಿಯಾಸ್ ಯಾಕೆ ನಿಮಗೆ ಹಾಳಾಗ್ತದೆ ಅಂತಂದರೆ ತುಂಬ ಒತ್ತಡವಾದಂತಹ ಜೀವನ ಮತ್ತು ನಾವು ಈ ಜಠರಕ್ಕೆ ಆಹಾರವನ್ನು ಚೆನ್ನಾಗಿ ಅಗದಗದು ನುಂಗದೇ ಇದ್ದಾಗ ಏನಾಗುತ್ತೆ, ಸಣ್ಣ ಕರಳಲ್ಲಿ ಹೋಗಿ ನಿಮಗೆ ಅದು ಜೀರ್ಣಕ್ರಿಯೆಗೆ ಈ ಒಂದು ಪ್ಯಾಂಕ್ರಿಯಾಸಿಂದ ಏನು ಜೀರ್ಣಕ್ರಿಯೆಗೆ ಬೇಕಾದಂತಹ ಒಂದು ಲಿಕ್ವಿಡ್ ಏನು ರಿಲೀಸ್ ಆಗ್ತದಲ್ವ, ಅದು ಜಾಸ್ತಿ ಆದಾಗ ಆ ಪ್ಯಾಂಕ್ರಿಯಾಸ್ ಹಾಳಾಗಿ ನಮಗೆ ಈ ಒಂದು ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗ್ತಾ ಬರ್ತದೆ. ಇದು ಒಂದನೇದಾದರೆ, ಎರಡನೇದು ತುಂಬ ಒತ್ತಡವಾದಂಥ ಜೀವನ ಯಾರು ಮಾಡ್ತಾ ಇರ್ತಾರಲ್ವ ಅವ್ರಿಗೂ ಕೂಡ ಆ ಪ್ಯಾಂಕ್ರಿಯಾಸ್ ಅಂಗದ ಮೇಲೆ ಒಂಥರ ಸಿಡ್ಲು ಬಡ್ದಂಗೆ ಆಗ್ತದೆ, ಆವಾಗಲೂ ಕೂಡ ಅದು ಅಂಗ ಹಾಳಾಗ್ತದೆ. ಸೊ ಏನಾಗಿದೆ ಅಂದರೆ ನಮ್ಮದು ಒತ್ತಡ ಜೀವನ ಅಂದರೆ ನಾವು ಮನುಷ್ಯರು ಹೇಗಾಗಿದ್ದೀವಿ ಅಂತಂದರೆ ನಮ್ಮದು ತುಂಬ ಸ್ಪೀಡ್ ಆಗ್ಬಿಟ್ಟಿದ್ದೀವಿ ನಾವೀಗ. ಸೊ ಸ್ಪೀಡ್ ಅಂದರೆ ಯಾವ ಮಟ್ಟಕ್ಕೆ ಅಂತಂದರೆ ನಾವು ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದರೆ ಮತ್ತೆ ನಾವು ಟ್ರೈನಲ್ಲಿ ಓಡೋದು, ಇಟ್ ಅದರ ಅರ್ಥ ಬಂದು ಅಷ್ಟು ನಾವು ಟ್ರೈನ್ ಹೋಗಿ ತಲುಪೋದಕ್ಕೂ ಕೂಡ ತಾಳ್ಮೆ ಇಲ್ಲ, ಅದರಲ್ಲೂ ಕೂಡ ಓಡುವಂಥ ಪರಿಸ್ಥಿತಿ ಇದೆಯಲ್ವಾ. ಸೊ ಅದಕ್ಕೆ ನಮಗೆ ಭಗವದ್ಗೀತೆಯಲ್ಲಿ ಒಂದು ಮಾತೇನು ಹೇಳ್ತಾರೆ ಅಂತಂದರೆ, ಸೊ ಭೋಕ್ತಾರಂ ಯಜ್ಞ ತಪಸ್ಸಾಂ ಸರ್ವಲೋಕ ಮಹೇಶ್ವರಂ ಸಹೃದಯಂ ಸರ್ವಭೂತಾನಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಯತಿ ಅಂತ ಹೇಳ್ತದೆ. ಅಂದರೆ ನಾವು ಶಾಂತಿಯಿಂದ ಇರದೇನೆ ತುಂಬ ಒತ್ತಡದಲ್ಲಿ ಮತ್ತು ಚಿಂತೆಯಲ್ಲಿ, ಸೊ ಈ ಥರ ಇದ್ದಾಗ ಏನಾಗ್ತದೆ, ನಮಗೆ ಈ ಸಕ್ಕರೆ ಕಾಯಿಲೆ ಬರುವಂಥ ಜಾಸ್ತಿ. ಯಾರು ತುಂಬ ಟೆನ್ಷನ್ ಮಾಡ್ಕೊತಾರಲ್ವ ಅವ್ರಿಗೆ ಸಕ್ಕರೆ ಕಾಯಿ ಕಟ್ಟಿಟ್ಟು ಬುತ್ತಿ ಸಕ್ಕರೆ ಕಾಯಿಲೆ. ಸೊ ಹೀಗಾಗಿ ನಾವು ಏನು ಈ ಒಂದು ಶ್ಲೋಕ ಏನು ಹೇಳ್ತದೆ ಅಂದರೆ, ಸೊ ಹಿಂದೆ ಏನಾಗಿತ್ತು ಮತ್ತು ಇವತ್ತೇನಾಗ್ತಾ ಇದೆ, ನಾಳೆ ಏನಾಗ್ತದಲ್ವ, ಇದು ಎಲ್ಲನೂ ಕೂಡ ಪೂರ್ವ ನಿರ್ಧಾರಿತ. ಮತ್ತು ಎಲ್ಲ ಕಡೆನೂ ಕೂಡ ಮಹೇಶ್ವರ ಇದ್ದಾನೆ, ದೇವರಿದ್ದಾನೆ. ಆ ದೇವ್ರ ಮೇಲೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅಥವಾ ನಿಮ್ಮ ಒಂದು ಶರೀರದಲ್ಲಿ ಅಥವಾ ಮನೆಯಲ್ಲಿ ಏನಾದ್ರು ತೊಂದರೆಗಳಿದ್ದಾಗ ನಾವು ಆ ದೇವ್ರ ಮೇಲೆ ಹಾಕಿ ಆ ದೇವರಿಗೆ ನಾವು ಅರ್ಪಣೆ ಮಾಡಿ ನಾವು ನಿತ್ಯ ನಮ್ಮ ಕರ್ಮದಲ್ಲಿ ಅಥವಾ ಕಾಯಕದಲ್ಲಿ ಕರ್ತ ಕರ್ತವ್ಯದಲ್ಲಿ ತೊಡಗಿದಾಗ ಏನಾಗ್ತದೆ, ನಮಗೆ ಒತ್ತಡ ಕಡಿಮೆ ಆಗ್ತದೆ. ಸೊ ಇವತ್ತಿನ ದಿನಮಾನದಲ್ಲಿ ಏನಾಗಿದೆ ಅಂದರೆ ಮನುಷ್ಯ ಎಲ್ಲ ನಾನು ಮಾಡ್ತಾ ಇದ್ದೀನಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಜಾಸ್ತಿ ಪ್ರೆಷರ್ನ ಕ್ರಿಯೇಟ್ ಮಾಡಿಕೊಂಡು ಈ ಒಂದು ಸಕ್ಕರೆ ಕಾಯಿಲೆಗೆ ತುತ್ತಾಗ್ತಾ ಇದ್ದೀವಿ. ಬಂಧುಗಳೇ, ನಾವೇನು ಮಾಡಬೇಕು ಅಂತಂದರೆ ಕರ್ತವ್ಯ ಏನಿದೆ ಅದನ್ನು ಮಾಡಿಕೊಂಡು ಎಲ್ಲನೂ ಭಗವಂತನಿಗೆ ಬಿಡಬೇಕು. ಈಗ ಸುಮಾರು ನಮಗೆ ಒಳ್ಳೆ ಮಳೆ ಬಂದರೆ ಏನು ಹೇಳ್ತಾ ಇದ್ರು ಹೇಳಿ, ನಾವು ಸುಮಾರು ಒಂದು ನಲ್ವತ್ತೈವತ್ತು ವರ್ಷಗಳಿಂದ ಈ ವರ್ಷ ತುಂಬ ಚೆನ್ನಾಗಿ ಮಳೆ ಕೊಟ್ಟ ದೇವರು ಅಂತ ಇದ್ರು. ನಾನು ಬರ್ಸಿದ್ದೀನಿ ಮಳೆ ಅಂತ ಇರಲಿಲ್ಲ, ಬಟ್ ಇವತ್ತೆಂದರೆ ಮೋಡ ಬಿತ್ತನೆ ಮಾಡಿ ನಾನು ಬರ್ಸಿದ್ದೀನಿ ಅಂತ ಹೇಳೋ ಸ್ಥಿತಿ ಬಂದಿದೆ. ಸೊ ಹಾಗೆ ಸುಮಾರು ಕಡಿಮೆ ಮಳೆ ಕೊಟ್ಟರೆ ಯಾಕೋ ದೇವರು ಇವತ್ತು ಸಿಟ್ಟಿಗೇರಿದ್ದಾನೆ, ಈ ವರ್ಷ ಕಡಿಮೆ ಮಳೆ ಕೊಟ್ಟಿದ್ದಾನೆ ಅಂದರೆ ಪ್ರತಿಯೊಂದನ್ನು ಕೂಡ ಮಕ್ಕಳಾದರೂ ಕೂಡ ದೇವ್ರು ಕೊಟ್ಟಿದ್ದಾನೆ. ಸೊ ಈ ರೀತಿ ನಾವು ದೇವ್ರ ಮೇಲೆ ಹಾಕಿ ಅವರು ಶಾಂತಿಯಿಂದ ಇರ್ತಾ ಇದ್ರು. ಸೊ ಅಂಥ ಸಂದರ್ಭಗಳಲ್ಲಿ ನಮಗೆ ಯಾವುದೇ ದೈಹಿಕ ಕಾಯಿಲೆಗಳು ಇರಲಿಲ್ಲ. ಸೊ ಇವತ್ತು ಮನುಷ್ಯ ನಾವೇನಂದರೆ ಪ್ರತಿಯೊಂದನ್ನು ಕೂಡ ನಾನು ನಾನು ಅಂತ ಒಂದು ಅಹಂಭಾವದಲ್ಲಿ ನಾವೇನು ಒತ್ತಡ ಸಹಿತ ಜೀವನ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಈ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಸೊ ಇದಕ್ಕೆ ಬೆಸ್ಟ್ ಪರಿಹಾರ ಬಂದ್ಬಿಟ್ಟು ಎಲ್ಲನೂ ಕೂಡ ಭಗವಂತನಿಗೆ ನಾವು ಅರ್ಪಿಸಿ ನಾವು ಶಾಂತಿಯಿಂದ ಇದ್ದು ನಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ ಈ ಶ್ಲೋಕ ಹೇಳುವಂಥದ್ದು ಹೇಳುವಂಥದ್ದು. ಸೊ ಹಾಗೆ ಸ್ನೇಹಿತರೆ, ನೀವು ಈ ಒಂದು ಸಕ್ಕರೆ ಕಾಯಿಲೆ ಈ ಮನೆಮದ್ದು ಜೊತೆಗೆ ನೀವು ಈ ರೀತಿಯ ಒಂದು ಒತ್ತಡರಹಿತ ಜೀವನ ಮಾಡೋದ್ರ ಜೊತೆಗೆ ಶಾರೀರಿಕ ವ್ಯಾಯಾಮ ಮಾಡಬೇಕು. ಹಾಗೆ ನಿಮಗೆ ಈ ಮನೆಯಲ್ಲಿ ಈ ಪಂಚ ವಿಷಗಳಂತ ಹೇಳ್ತೇವೆ, ಈ ಜೀರ್ಣಕ್ರಿಯೆ ತೊಂದರೆಯಾದಾಗಲೂ ಕೂಡ ನಮಗೆ ಸಕ್ಕರೆ ಕ್ರಿಯೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಹೇಳಿದ್ವಲ್ವ. ಪಂಚ ವಿಷಗಳಂತಂದರೆ ನಿಮಗೆ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಈ ಅಯೋಡೈಸ್ಡ್ ಉಪ್ಪಾಗಿರ್ಬೋದು, ಈ ಒಂದು ವಿದೇಶಿ ಹಸುವಿನ ಹಾಲಾಗಿರ್ಬೋದು, ಅಥವಾ ಈ ಮೈದಾ ಗೋಧಿ ಹಿಟ್ಟಿನ ಅತಿಯಾದಂಥ ಬಳಕೆ ಆಗಿರ್ಬೋದು, ಮತ್ತು ನಿಮಗೆ ಈ ಸಕ್ಕರೆ, ಈ ಥರದ್ದು ಈ ಐದು ಪದಾರ್ಥಗಳನ್ನು ನಾವು ಮನೆಯಿಂದ ಆಚೆ ಹಾಕಿ ಕುಕ್ಕರಲ್ಲಿ ಅಡುಗೆ ಮಾಡೋದನ್ನ ಮೊದಲು ನಾವು ಸ್ಟಾಪ್ ಮಾಡಬೇಕು. ಸೊ ಕುಕ್ಕರಲ್ಲಿ ಅಡುಗೆ ಮಾಡೋದ್ರಿಂದನೂ ಕೂಡ ಏನಾಗ್ತದೆ, ನಮಗೆ ಆ ಆಹಾರದಲ್ಲಿ ಪೋಷಕಾಂಶಗಳು ನಮ್ಮ ಶರೀರಕ್ಕೆ ಸಿಗೋದಿಲ್ಲ. ಸೊ ಹೀಗಾಗಿ ಕುಕ್ಕರು ಅಂದರೆ ಅಡುಗೆ ಮನೆಯನ್ನು ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ನಮ್ಮ ಮನೆಗಳಲ್ಲಿ ಹೇಗೆ ತಾಮ್ರದ ಪಾತ್ರೆಯಲ್ಲಿ ನಾವು ನೀರು ಕುಡಿತಾ ಇದ್ವಿ, ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇದ್ವಲ್ವ, ಸೊ ಆ ರೀತಿಯ ಒಂದು ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡು ಬೆಳಿಗ್ಗೆ ಮಹಾರಾಜನ ಥರ, ಮಧ್ಯಾಹ್ನ ರಾಣಿ ಥರ, ಮತ್ತು ಸಂಜೆ ಭಿಕ್ಷುಕನ ಥರ ಬೇಗ ಊಟ ಮಾಡಿ ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಈ ಮನೆ ಮದ್ದನ್ನು ಬಳಸ್ಕೊಂಡು ಒತ್ತಡ ರಹಿತ ಜೀವನ ಮಾಡಿಕೊಂಡು ಶಾರೀರಿಕ ವ್ಯಾಯಾಮ ಮಾಡಿಕೊಂಡು ನಾವು ಈ ಸಕ್ಕರೆ ಕಾಯಿಲೆಗೆ ಆಹಾರವೂ ಅಷ್ಟೇನೆ ನಾವು ಊಟ ಮಾಡಬೇಕಾದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ಮಿನಿಮಮ್ ಅಗದು ಅಗದು ಈ ಲಾಲಾರಸವೆಲ್ಲ ಸೇರಿಸಿ ಮತ್ತು ಈ ಕರುಳಲ್ಲಿ ನಡೀತಕ್ಕಂಥ ಕ್ರಿಯೆ ಅಲ್ಲಿ ಹಲ್ಲಿರೋದಿಲ್ಲ. ಸೊ ಬಾಯಲ್ಲೇ ನಾವು ಅದನ್ನ ತೆಳುವಾಗಿ ಜೀರ್ಣಕ್ರಿಯೆಗೆ ಸುಲಭವಾಗೋ ರೀತಿ ಅಗದು ಅಗದು ನುಂಗಿದಾಗಲೂ ಕೂಡ ನಮಗೆ ಸಕ್ಕರೆ ಕಾಯಿಲೆ ಹತೋಟಿಗೆ ಬರ್ತದೆ. ಇದ್ರ ಜೊತೆಗೆ ನೀವು ನಿತ್ಯ ಮಧ್ಯಾಹ್ನನೋ ಅಥವಾ ಈ ಒಂದೇನು ಪೌಡ್ರ್ ಹೇಳಿದ್ದೀವಲ್ವ, ಈ ಪೌಡ್ರನ್ನ ನೀವು ಸಂಜೆನೂ ಒಂದು ಐದು ಗಂಟೆ ಟೈಮಲ್ಲೂ ಕೂಡ ಕುಡಿಬೋದು. ಬೆಳಿಗ್ಗೆ ಸಂಜೆ ಎರಡು ಟೈಮ್ ಮಾಡ್ಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ನಿಮ್ಮದು ಎಷ್ಟೇ ಸಕ್ಕರೆ ಕಾಯಿಲೆ ಉಲ್ಬಣ ಸ್ಥಿತಿಯಲ್ಲಿದ್ದರೂ ಕೂಡ ಅದು ನಿಧಾನವಾಗಿ ಹಂತ ಹಂತವಾಗಿ ಏನಾಗ್ತದೆ, ಕಂಟ್ರೋಲಿಗೆ ಬರ್ತದೆ ಅಂತ ಹೇಳ್ತಾ.